ಅಖಿಲ ಕರ್ನಾಟಕ ವಿದ್ಯಾರ್ಥಿ ಮತ್ತು ಸಂಶೋಧಕ ಸಂಘದಿಂದ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಪ್ರತಿಭಟನೆ ಏನು ಉದ್ದೇಶ ಹೇಳಿ, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಏನ್ ಮನವಿ ಸಲ್ಲಿಸಿದ್ರೆ, ಏನ್ ಬೇಡಿಕೆ ಇಟ್ಟಿದ್ದೀರಾ?
ಸರ್, ನಮ್ಮ ಉದ್ದೇಶ ಒಂದೇ. ಕೆಎಎಸ್ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ 79 ಕ್ವಶನ್ ತಪ್ಪು ತಪ್ಪು ತಪ್ಪಾಗಿ ಕೊಟ್ಟು ಅನ್ಯಾಯ ಮಾಡಿ, ಇವಾಗ ನೀವು ಅವರನ್ನು ಹಿಂಗ ಕನ್ನಡ ಕಲ್ತವ್ರು ಕೀಳು, ಇಂಗ್ಲಿಷ್ ಕಲ್ತವ್ರು ಮೇಲ್ ಎಂಬ ಭೇದ ಭಾವ ಮಾಡಿ ಈಗ ಅವರನ್ನು ಪೂರ್ವಭಾವಿ ಪರೀಕ್ಷೆಯಿಂದ ಹೊರಗಿಟ್ಟಿದ್ದೀರಾ. ಈ ಒಂದು ಅನ್ಯಾಯವನ್ನು ಖಂಡಿಸಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಮಾನ್ಯ ಸಿದ್ದರಾಮಯ್ಯ ಅವರು ಸದನದಲ್ಲಿ ಮಾತು ಕೊಟ್ಟಂತೆ ಕೆಇಟಿ ಆದೇಶ ಬರಲಿ, ನಾನು ಎಲ್ಲ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡ್ತೀನಿ, ಯಾರಿಗೆ ಅನ್ಯಾಯ ಆಗೋದಿಲ್ಲ, ಅನ್ಯಾಯ ಆಗೋಕೆ ಬಿಡೋದಿಲ್ಲ ಅಂತ ಹೇಳಿದ್ರು. ಅದೇ ಮಾತಿನಂತೆ ಅವ್ರು ನಡ್ಕೋಬೇಕು, ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಬೇಕು. ಕನ್ನಡ ಕಾವಲುಗಾರ ಸಿದ್ದರಾಮಯ್ಯ ಕನ್ನಡ ಕಾಯಲು ಸದಾ ಬದ್ಧವಾಗಿರ್ಬೇಕು, ಕನ್ನಡ ರಾಮಯ್ಯ ಅನ್ಸ್ಕೊಳ್ಬೇಕು, ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡ್ಬೇಕಂತ ನಾವು ಹೋರಾಡ್ತಾ ಇದೀವಿ ಸರ್.
ಪ್ರತಿಭಟನೆಗೆ ಬಹಳಷ್ಟು ನಿಮ್ಮ ಅಭ್ಯರ್ಥಿಗಳು ಕಡಿಮೆ ಕಾಣಿಸ್ತಾ ಇದೆ ಅನ್ಸುತ್ತಲ್ವ?
ಒಂದು ಏನೊಂದು ಕಾರಣ ಅಂದ್ರೆ ಸರ್, ಇವತ್ತು ಕೋರ್ಟ್ ಹಿಯರಿಂಗ್ ಇತ್ತು. ಎಲ್ಲ ವಿದ್ಯಾರ್ಥಿಗಳು ಏನ್ ಭರವಸೆ ಇಟ್ಕೊಂಡ್ ಕೂತಿದ್ದಂದ್ರೆ, ಕೋರ್ಟ್ ಪೆಟಿಷನ್ ಯಾರ್ಯಾರಿಗೆ ಹೋಗಿದ್ದಾರೆ ಅವ್ರಿಗೆ ಎಲ್ಲರಿಗೂ ಅವಕಾಶ ಕೊಡುತ್ತೆ ಅನ್ನೋ ಒಂದು ಭರವಸೆ ಇಟ್ಕೊಂಡ್ ಕೂತಿದ್ರು. ಆದ್ರೆ ಕೋರ್ಟ್ ಎಲ್ಲೋ ಒಂದು ಕಡೆ ಕೇವಲ ಇವತ್ತು 81 ಜನರಿಗೆ ಮಾತ್ರ ಅವಕಾಶ ಕೊಟ್ಟಿದೆ. ಇನ್ನು 300 ಜನ ಪೆಟಿಷನ್ ಹೋಗಿದ್ದಾರೆ. ಹೀಗಾಗಿ ಅದು ಕ್ಯಾಟದಲ್ಲಿ ಇದೆ. ಕ್ಯಾಟದಲ್ಲಿ ಏನಾಗುತ್ತೆ ಅಂತ ಒಂದು ನೋಡ್ಕೊಂಡು ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಟನೆಗೆ ಬರ್ಬೇಕಂತ ಕಾಯ್ತಾ ಇದ್ದಾರೆ ಅಂತ ನಂಗೆ ಅನ್ಸುತ್ತೆ ಸರ್.
ತಾವು ಗಮನಿಸ್ಕೊಂಡು ಬರ್ತಾ ಇದ್ದಂಗೆ ಬಹಳಷ್ಟು ವಿದ್ಯಾರ್ಥಿ ಸಂಘಟನೆಗಳಿದ್ದಾರೆ. ಅವರೇ ಎಲ್ಲೋ ಸರ್ಕಾರಕ್ಕೆ ಮತ್ತೆ ಕೆಪಿಎಸ್ಸಿ ಅನ್ನೋ ಇದಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಮಾಡಿ ದಾರಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅನ್ನೋ ಒಂದು ತಮ್ಮ ಎಲ್ಲೋ ಒಂದ್ ಕಡೆ ಅನ್ಸ್ತಾ ಇದೆಯಾ, ಹೇಗೆ?
ಇಲ್ಲ ಇಲ್ಲ ಸರ್, ಆ ರೀತಿ ಏನಾಗಿಲ್ಲ. ವಿದ್ಯಾರ್ಥಿ ಸಂಘಟನೆಯಲ್ಲಿ ಒಂದು ವಿದ್ಯಾರ್ಥಿ ಸಂಘಟನೆ ಏನಾಗಿತ್ತು, ನ್ಯಾಯಾಂಗ ಹೋರಾಟ ಮಾಡಿತ್ತು. ಒಂದು ವಿದ್ಯಾರ್ಥಿ ಸಂಘಟನೆ ಹೋರಾಟ ಮಾಡಿತ್ತು. ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ ಕಾರಣಕ್ಕಾಗಿ ಅಧಿವೇಶನದಲ್ಲಿ ಅಷ್ಟೊಂದು ದೊಡ್ಡ ಮಟ್ಟ ಚರ್ಚೆಗೆ ಬಂತು. ಎಲ್ಲರೂ ಒಂದು ಈ ಕೆಪಿಎಸ್ಸಿ ಇತಿಹಾಸದ ಇದೇ ಮೊದಲ ಬಾರಿಗೆ ನಿಲುವಳಿ ಸೂಚನೆ ಮಾಡಿ 2 ದಿನ ಪರ್ಯಂತ ಚರ್ಚೆಗೆ ಒಳಪಟ್ಟ ವಿಷಯ ಯಾವ್ದಾದ್ರು ಇದ್ರೆ ಅದು ಕೆಪಿಎಸ್ಸಿ ವಿಚಾರ ಇದೆ ಮೊದಲ ಬಾರಿಗೆ. ಅಷ್ಟೊಂದು ಗಮನ ಸೆಳೆಯುವಲ್ಲಿ ವಿದ್ಯಾರ್ಥಿಗಳ ಹೋರಾಟ ಯಶಸ್ವಿ ಪಡೆದುಕೊಂಡಿದೆ. ಆದ್ರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಅವರ ಒಂದು ಪ್ರಧಾನ ಕಾರ್ಯದರ್ಶಿ ಆದಂತ ಅತಿಕ್ರವರ ಒಂದು ಮಾತು ಕೇಳಿ ಎಲ್ಲೋ ಒಂದು ದಾರಿ ತಪ್ಪಿ ಈ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ ಎಂಬ ಒಂದು ಅನುಮಾನ ನಮಗೆ ಕಾಡ್ತಾ ಇದೆ. ಅದಕ್ಕಾಗಿ ಸಿದ್ದರಾಮಯ್ಯ ಅವರು ಸ್ವತಃ ಈ ಒಂದು ಅನ್ಯಾಯವನ್ನು ಪರಿಶೀಲಿಸಿ ಈ ಒಂದು ವಿಷಯ ತಜ್ಞರ ನೇಮಕ ಮಾಡಿ ಇದರ ತಪ್ಪಾಗಿದೆ ಇಲ್ಲ ಒಂದು ಗಮನಿಸಿ ಈ ನಮಗೆ ನ್ಯಾಯ ಕೊಡಬೇಕು. ನಾವು ಏನಾದ್ರೂ ಹೇಳೋದು ತಮಗೆ ತಪ್ಪು ಅನಿಸಿದ್ರೆ ನೀವು ದಯವಿಟ್ಟು ನ್ಯಾಯ ಕೊಡಬೇಡಿ. ಯಾಕಂದ್ರೆ ವಿರೋಧ ಪಕ್ಷ ನಾಯಕರು ಹಿಡಿದು ಆಡಳಿತ ಶಾಸಕಾಂಗದ ಶಾಸಕರು ಕೂಡ ಪ್ರತಿಯೊಬ್ಬರು ತಪ್ಪಾಗಿದೆ ಅಂತ ಸದನದಲ್ಲಿ ಒಪ್ಪಿಕೊಂಡಿದ್ದಾರೆ ಅಂದ್ರೆ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡೋದು ಮುಖ್ಯಮಂತ್ರಿ ಜವಾಬ್ದಾರಿ, ಅದನ್ನು ಕೊಡಬೇಕಂತ ನಾವು ಆಗ್ರಹಿಸ್ತೀವಿ ಸರ್.
ನೀವು ಇದು ಇದರಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಬಹಳಷ್ಟು ಪಾದಯಾತ್ರೆ ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ಬಂದು ಅಷ್ಟೆಲ್ಲ ಎಫರ್ಟ್ ಹಾಕಿದ್ರು ಕೆಲವೊಂದು ಜನ ಏನ್ ಹೇಳ್ತಾರೆ, ಬಹಳ ನೆಗೆಟಿವ್ ಕಾಮೆಂಟ್ ಕೊಡ್ತಾರೆ. ತಮ್ಗೇನೋ ಮಾಡಕ್ಕೆ ಏನು ಉಪಯೋಗ ಇದ್ರ ಬಹಳಷ್ಟು ಕನ್ಫ್ಯೂಷನ್ ಮಾಡಿ ಪಾದಯಾತ್ರೆ ಮಾಡ್ತಾರೆ. ಅಷ್ಟೆಲ್ಲ ಎಫರ್ಟ್ ಹಾಕಿದ್ರೆ ಪಾದಯಾತ್ರೆ ಮಾಡೋದ್ರೆ ಹುಡುಗಕ್ಕೆಲ್ಲ ಇಷ್ಟು ಕೆಟ್ಟ ಬಿಸಿಲು ಕೆಟ್ಟ ವಾತಾವರಣದಲ್ಲಿ ಒಳ್ಳೆ ರೀತಿಯಲ್ಲಿ ಪಾದಯಾತ್ರೆ ಮಾಡಿರ, ಅದಕ್ಕೆ ಬೇರೆ ನೆಗೆಟಿವ್ ಕಾಮೆಂಟ್ಸ್ ಕೊಡ್ತಾರೆ. ಅದ್ರ ಬಗ್ಗೆ ತಾವು?
ಸರ್, ಸಮಾಜ ಅಂದ್ಮೇಲೆ ಒಳ್ಳೆ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ, ಅದನ್ನ ನಾವು ಸ್ವೀಕಾರ ಮಾಡ್ಲೇಬೇಕು. ಇವತ್ತು ನಾವು ಧಾರವಾಡದಿಂದ ನಾನೇ ನನ್ನ ಮುಖಂಡತ್ವದಲ್ಲಿ ಇವತ್ತು ಪಾದಯಾತ್ರೆ ಬಂದಾಗ ಅದು ಹೋರಾಟದ ತಾವು ಯಾವ ಯಾವ ಲೆವೆಲ್ಗೆ ಹೋಗಿ ಮುಟ್ಟಿತ್ತಂದ್ರೆ, ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು 1,000ಕ್ಕಿಂತ ಹೆಚ್ಚು ಜನ ಬಂದು ಸೇರಿದ್ರು. ಈ ಒಂದು ಮಾಹಿತಿಯನ್ನು ಅರಿತುಕೊಂಡಂತ ಒಂದು ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ ನಮ್ಮ ಏನ್ ಮಾಡಿತ್ತಂದ್ರೆ ಕುಂತ ನೆಪ ಹುಡುಕಿಕೊಂಡು ನಮ್ಮನ್ನ ಅಡ್ಡಗಟ್ಟುವ ಒಂದು ಪ್ರಯತ್ನ ಮಾಡಿತ್ತು. ಹೀಗಾಗಿ ನಾವು ಪಾದಯಾತ್ರೆಗೆ ತಡೆಗಟ್ಟುವಂತ ಯಾವುದೇ ಇದ್ಮೇಲೆ, ಯಾಕಂದ್ರೆ ಪಾದಯಾತ್ರೆ ಶಾಂತಿಯುತವಾಗಿ ಇರುತ್ತೆ, ಅದು ಯಾವುದೇ ರೀತಿ ಜಾತಾನೂ ಅಲ್ಲ. ಜಾತಾಗೂ ಮತ್ತು ಪಾದಯಾತ್ರೆಗೂ ಬಹಳ ವ್ಯತ್ಯಾಸ ಇದೆ. ಜಾತಾ ಅಂದ್ರೆ ಅವತ್ತು ನಿರ್ದಿಷ್ಟ ಸಮಯಕ್ಕೆ ತಕ್ಕಂತೆ ಆಗಿರುತ್ತೆ. ಬಟ್ ಪಾದಯಾತ್ರೆ ಅಂದ್ರೆ ಹೆಂಗಿರುತ್ತೆ ಸರ್ ಅಂದ್ರೆ, ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಿ ಆ ಪಾಯಿಂಟ್ ಎಂಡ್ ಮಾಡಬೇಕು ಪಾದಯಾತ್ರೆ ಅಂದ್ರೆ. ಈ ನಡಬರ್ಕ ಗಾಡಿ ಮೇಲೆ ಬಂದು ಬಸ್ ಬಂದು ಅನ್ನೋದು ಎಲ್ಲೋ ಒಂದು ಬ್ಯಾಡ್ ಮೆಸೇಜ್ ಕೊಡುತ್ತೆ. ಪಾದಯಾತ್ರೆ ಉದ್ದೇಶಕ್ಕೆ ಅದು ಒಂದು ಸರಿಯಾಗಿ ಹೊಂದೋದಿಲ್ಲ. ಹಾಗಾಗಿ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಅವತ್ತು ಬೆಂಗಳೂರು ನಗರದಲ್ಲಿ ಸುಮಾರು 30 ಕಿಲೋಮೀಟರ್ ನಡ್ಕೊಂಡು ಬಂದು ಪೊಲೀಸರು ನಮ್ಮ ನೋಡಿ ನೋಡಿ ಕೂಡ ಸುಮ್ಮನೆ ಇದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಪಾದಯಾತ್ರೆ ಅವಕಾಶ ಕೊಟ್ಟಿದ್ದು. ಆದ್ರೆ ಮಾರನೇ ದಿನ ಏನಾಯ್ತಂದ್ರೆ ಅವರ ಮೇಲೆ ಒಂದು ಭ್ರಷ್ಟ ಅಧಿಕ ಒಂದು ವ್ಯವಸ್ಥೆ ಅವರ ಮೇಲೆ ಅತಿಯಾದ ಒತ್ತಡ ತಂದು ಈ ರೀತಿ ಪಾದಯಾತ್ರೆ ಬರ್ತಾ ಇದ್ದಾರೆ, ಅವ್ರನ್ನ ಬಂಧಿಸಲೇಬೇಕು, ಅವರ ಒಂದು ಹೋರಾಟವನ್ನು ಹತ್ತಿಕ್ಕಲೇಬೇಕಂದು ಒಂದು ಪ್ರೆಷರೈಸ್ ಮಾಡಿ ನಮ್ಮನ್ನ ಒಂದು ಬಂಧನ ಮಾಡಿ 9 ಜನ ಎಫ್ಐಆರ್ ಮಾಡೋ ಪ್ರಯತ್ನ ಮಾಡಿ ಅದು ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ಸರ್.
ಮುಂಜಾನೆಯಿಂದ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಎಲ್ಲ ಸೇರಿ ಪ್ರತಿಭಟನೆ ಅನ್ಕೊಂಡಿರೋ, ಬಹಳ ಎಫರ್ಟ್ ಬಹಳ ಕಷ್ಟಪಟ್ಟು ಮಾಡ್ತಾ ಇದ್ದೀರಾ. ಏನು ಉತ್ತಮ ಸ್ಪಂದನೆ ಸಿಗುತ್ತೆ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ ಅಂತ ಇಲ್ಲ ಡಿಲೇ ಆಗುತ್ತಾ?
ಇಲ್ಲ.
ಯಾವ ರೀತಿ ನಂಬಿಕೆ ಏನಾದ್ರು ಇಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ಖಂಡಿತ ಇದೆ ಸರ್. ನಮ್ಮ ವಿದ್ಯಾರ್ಥಿಗಳ ಮೇಲೆ ನಮಗೆ ಖಂಡಿತ ಭರವಸೆ ಇದೆ. ಅವ್ರು ಇವತ್ತು ಇಷ್ಟೊಂದು ಬರದೇ ಇರೋಕೆ ಕಾರಣ ಏನಂದ್ರೆ, ಇವತ್ತು ಕೋರ್ಟ್ ಹಿಯರಿಂಗ್ ಇತ್ತು. ಅವನ ಕೋರ್ಟ್ ಮೇಲೆ ಎಲ್ಲ ಒಂದು ಭರವಸೆ ಇತ್ತು. ಎಲ್ಲ ಹುಡುಗರು ಪಿಟಿಷನ್ ಹೋಗಿದ್ದಾರೆ. ಹೀಗಾಗಿ ಕೋರ್ಟ್ ನ್ಯಾಯ ಸಿಗುತ್ತೆ ಎಂಬ ಭರವಸೆ ಮೇಲೆ ಕೂತಿದ್ರು. ಆದ್ರೆ ಇವತ್ತು ಕ್ಯಾಟರ್ ಮೇಲೆ ಕೂಡ ಅದು ಅದನ್ನ ಎಕ್ಸ್ಟೆಂಡ್ ಮಾಡಲ್ಲ ಅನ್ನೋ ರೀತಿ ಅದು ಹೇಳ್ತಾ ಇದೆ. ಹೀಗಾಗಿ ಇವತ್ತು ಕೋರ್ಟ್ ರಿಸಲ್ಟ್ ನೋಡ್ಕೊಂಡು ವಿದ್ಯಾರ್ಥಿಗಳು ಖಂಡಿತವಾಗಿ ಸಾವಿರಾರು ಜನ ವಿದ್ಯಾರ್ಥಿಗಳು ಬೃಹತ್ ಮಟ್ಟದಲ್ಲಿ ಸೇರಿ ಈ ಹೋರಾಟವನ್ನು ದೊಡ್ಡ ಮಟ್ಟದ ಈ ತರ ನಂಬಿಕೆ ಇದೆ. ಹಾಗಾಗಿ ನಾವು ಈ ಹೋರಾಟ ಧರಣಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ಇನ್ನು ಸಾಯಂಕಾಲ ಹೊತ್ತಿಗೆ ಸುಮಾರು ಸಾವಿರಾರು ಜನರು ವಿದ್ಯಾರ್ಥಿಗಳು ಈ ಒಂದು ಸಭೆಗೆ ಬರುತ್ತಾರೆ ಮತ್ತು ಇದನ್ನ ದೊಡ್ಡ ಮಟ್ಟದ ನಡೆಸ್ಕೊಂಡು ಹೋಗ್ತೀವಿ, ನಮ್ಗೆ ನ್ಯಾಯ ಪಡೆದೇ ಪಡೆಯುತ್ತೆ ಅನ್ನೋ ನಂಬಿಕೆ ಇದೆ ಸರ್ ನಮಗೆ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ ಅವರು?
ಅನಿಲ್ ಕಾಂಬ್ಳೆ ಅಂತ ಸರ್, ಧಾರವಾಡ.
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ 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 ಧಿಕ್ಕಾರ. ಆಗ್ಲೇಬೇಕು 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 ಆಗ್ಲೇಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಆಗ್ಲೇಬೇಕು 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 ಆಗ್ಲೇಬೇಕು.
ಧಿಕ್ಕಾರ, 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 ಧಿಕ್ಕಾರ. ಆಗ್ಲೇಬೇಕು, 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 ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, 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 ಧಿಕ್ಕಾರ.